ಛೇ, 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 ಛೇ. ಸಾಕ್ ಸಾಕಾಯ್ತು ನೋಡ್ರಪ್ಪ ನಮ್ ಗೌಡ್ರ ಕಾಲಾಗ. ಆ ಲೆಕ್ಕ ಬರ್ರಿ, ಈ ಲೆಕ್ಕ ಬರ್ರಿ ಅಂತ ಹೇಳಿ, ಅದು ಅದು ಹುಡುಗನ ಕರ್ಕಂಬ, ಈ ಹುಡುಗನ ಕರ್ಕಂಬ ಅಂತ ಹೇಳಿ, ಅದು ಅದು ಬಿಡ್ರಿ. ಆ ಕುಡ್ಲಕ್ಕ ಆ ವಿಸ್ಕಿ ಬಾಟ್ಲಿ, ಈ ವಿಸ್ಕಿ ಬಾಟ್ಲಿ ಎಲ್ಲ ಕುಡಿಯೋದ್ ಮುಗಿದಿಂದ ಮಜಾ ಮಜಾ ಮಾಡಕ್ಕ ಎಲ್ಲ ಫಿಗರ್ ಫಿಗರ್ ತಗೊಂಬರಂತಾರ್ರಿ. ಅವರ ಮನಸ್ಸು ಸಮಾಧಾನಕ್ಕೋಸ್ಕರ ನನ್ನ ತಲೆ ತಿಂದು ಬಿಟ್ರು ನೋಡ್ರಿ ನಮ್ ಗೌಡ್ರು. ಅವ್ರ ಕಾಲಾಗ ನಮ್ ದಣಿಯರ ಕಾಲ ಸಾಕ್ ಸಾಕಾಯ್ತು ನೋಡ್ರಿ. ಯಾವಾಗ ಬರ್ತ
ಅಯ್ಯಯ್ಯೋ, ನನ್ನ ಪುಸ್ತಕನ ಹರಿದಿಟ್ಟಲ್ರು.
ಏನೇ ನನ್ನ ಪುಸ್ತಕ ಐತಲ್ಲ ಅಂತೀನಿ ಅಂತ ನಂದು ಕೊಡ ಕುಯ್ದು ಮುರಿದೋಯ್ತಲ್ಲ ನೀನ.
ಓಯ್, ಯಾವನ ನೀನು ಮುಟ್ಟಾಳ ಹಣ? ಅಲ್ಲ, ದಾರಿ ಬರೋ ಈ ಸಣ್ಣ ಹುಡುಗಿ ನಿನ್ನ ಕಣ್ಣಿ ಕಾಣಂಗಿಲ್ಲ? ಹಂಗ ಜಾರು ಕಾಣ ಬಂದಂಗ ಬರ್ತೇವ ನಿಂದ ಹೆಣ ಎತ್ತಲಿ.
ನೀನ ಸೀದಾ ಬಂದೆ ಗಿಡ್ಡಿ, ಆ ದನ ನುಗ್ಗಿದಂಗ ನುಗ್ಗಿ ನನಗೆ ಡಿಕ್ಕಿ ಹೊಡೆದು ಬಾಯಿಗೆ ಬಂದಂಗ ಮಾತಾಡ್ತೀಯ. ಏನ್ ಮಾಡ್ಲಿ ಅಂತ್ರು ನೀನು?
ಮತ್ ಏ, ಯಾಕೆ ಅಜ್ಜ ನಿಂದ್ರ.
ತಿಂಡಿನ ಬಾಳಾಗೈತಿ. ಅಲ್ಲ, ದಾರಿ ಬಿಟ್ಟು ನಿಲ್ಲಕ ನನಗೇನ ಬಂದೈತಿ ದೊಡ್ಡ ರೋಗ?
ಏನ ಹುಡುಗಿ ನನಗ ಅಜ್ಜಂತೀಯ ನೀನು? ನಾನು ಹರಿಯದ ಹುಡುಗ, ನಾನು ಇನ್ನು ಮದುವೆನೇ ಆಗಿಲ್ಲ, ಹರಿಯದ ಹುಡುಗ ಇದ್ದೀನಿ ನಾನು. ಹರಿಯದ ಹುಡುಗ, ನನಗೂ ಇನ್ನು ಮದುವೆ ಆಗಿಲ್ಲ. ನೋಡ, ಅಜ್ಜಂದ್ರ ಕೊಡೆ ತೋರ್ಸು, ಕೊಡೆ ಕೊಡೆ.
ಓಯ್, ಮೆತ್ತಗ ಮಾತಾಡ ಹೋಗುದಿಯ.
ಅಲ್ಲ, ಇವನು ಹುಡುಗಿ ನನಗ ಮದುವೆ ಅಂತೆ, ಹುಡುಗ ಮದುವೆ ಅಂತೆ.
ಬಿಟ್ರೆ ನಿಮ್ಮ ಅಪ್ಪಗ ಅಂತೀನಿ.
ನನ್ನ ಸಾಮಾನು ಹೊಸದೈತಿ, ತೆಗೆದು ತೋರ್ಸ ನನ್ನ ಮತ್ತ.
ಇದನ್ನ ನೋಡಿದ್ರ ಕಡೆ ಸಾಮಾನ್ ಇದ್ದಂಗಾರ ಕಾಣ್ತೈತ್ರೆ. ಅಂತಾನೇ ಐತೆಯಪ್ಪ ನಂದು ಸಾಮಾನ್ ಅಂತೀನಿ.
ಅದೆಲ್ಲ ಇಲ್ಲಿ ಹೇಳ್ಬೇಕಂದ್ರೆ ಅಲ್ಲಾಗಲ್ತನ ದೂರ.
ಈ ಮುದುಕ ಬೀರು ಮಿಟ್ಟ ನಿಂತನ್ರಿ, ಇದು ಸರಳ ನಮ್ಮ ದಾರಿಗೆ ಬರಂಗಿಲ್ಲ. ಇದ್ರದ್ದು ಮಜಾ ಮಾಡಿ ಕೈ ಬಿಡೋಣ. ನಮ್ಮ ಇಂಥವ ಬೇಕಾಗಿರ್ತಾವ, ಏನ್ ಮಾಡೋದು? ಹೋಗ್ಲಿ ಬಿಡ್ರಿ. ನಿಂದು ಈಗ ಶುರು ಮಾಡ್ಬಿಟ್ರಲ್ಲ.
ಅಲ್ಲ,
ಯಜಮಾನ್ರೆ, ಅಲ್ಲ ಅಂದಂಗ ನೀವ್ ಯಾರು? ನಿಮ್ಮನ್ನ ನೋಡಿದ್ರ ನನ್ನ ಮನಸ್ಸು ಹಂಗ ಚುರು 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 ಅನ್ನಕತ್ತ.
ಏ ಹುಡುಗಿ, ನಾನು ಯಾರಿದ್ರೆ ಮುದುಕ, ನಾನು ನೀನ್ ಯಾರು ಮೊದಲು ನನಗೆ ತಿಳಿಸಿಬಿಡು.
ನಾ ಯಾರು ಗೊತ್ತಿಲ್ಲ, ಮಲ್ಲಮ್ಮನ ಮಗಳು, ನನ್ನ ಹೆಸರು ಚೆಲುವಿ ಅಂತ.
ನನ್ನ ಚೆಲುವಿ
ಚಲಿ ಅಂತ ತಕ್ಕಿ ಬರ್ಕೊಳಕ ಬಂದ ಗೆದ್ದ ಬಿಡ್ತೇನೆ ಹಂಗ ನಿನಗ.
ಅಲ್ಲ, ನನ್ನ ಚೆಲುವಿ ಚಂದೋಳ, ನನ್ನ ಸೊಸೆಯ, ನನ್ನ ಅಕ್ಕನ ಮಗಳೇ ಅಂತ ತಿಳ್ಕೊಂಡೆ.
ಹಾ, ಏ, ನಾ ಯಾಕ ನಿನ್ನ ಅಕ್ಕನ ಮಗಳಾಗ್ಲಿ? ನಿನ್ನ ನೋಡಕ ಈಗ ನೋಡಕತ್ತೀನಿ.
ಹೌದಾ ನನ್ನ ಸಸಿಯ, ನೀನು ನನ್ನ ಅಕ್ಕನ ಮಗಳೇ. ನನ್ನ ಅಕ್ಕ ತೀರಿ ಹೋಗುವಾಗ ಒಂದ್ ಮಾತು ಗೊತ್ತಾನ?
ಏನು?
ತಮ್ಮ, ಈ ಬಂಗಾರ ನೀನೇ ಮದುವೆ ಮಾಡಿಕ ಬಂದಳ.
ಹಾ,
ಅದೇ ನೀನು ಒಂದ್ ಕಾರಣಕ್ಕಾಗಿ ನಿನ್ ಸಲ ಕಾಯಿ ಕುಂತೀನಿ.
ಓ ಗೊತ್ತಾಯ್ತು ಬಿಡ. ಹಂಗಂದ್ರೆ ನೀ ನಮ್ಮ ಸೋದರ ಮಾವ ಬಂಗಾರಪ್ಪ ಅಂದ್ರೆ ನೀನೇ? ಅಯ್ಯೋ ಅಯ್ಯೋ, ನನಗೆ ಗೊತ್ತಾಗಿಲ್ಲ ಪಾಪ, ಬಾಯಿ ಬಂದಂಗ ಬಯಕತ್ತೀನಿ. ಮಾವ, ನೀನೊಳಗ ಎಷ್ಟು ಚಂದದಿ. ನಮ್ಮ ಮಾವ ನಿನಗ ಮಾತು ಕೊಟ್ಟಾಳಿಲ್ಲ, ನನ್ನ ಕೊಟ್ಟು ನಿನಗ ಮದ್ವೆ ಮಾಡ್ತೀನಂತೇಳಿ. ನೀವ್ ಒಟ್ಟ ಚಿಂತಿನ ಮಾಡಕ್ ಹೋಗ್ಬೇಡ. ಈ ಊರಾಗ ನಿನ್ನ ಬಿಟ್ಟು ಒಬ್ರು ನನ್ನ ಕಣ್ಣೆತ್ತಿ ನೋಡದ್ ನಂತ್ರ ನಮ್ಮ ಮಾವುಗಳನ್ನ ನೋಡಿ ಅನ್ಕೋ, ನಿನ್ನ ಮನೆ ಮಾಡ್ಕೋತೀನಿ. ಒಟ್ಟ ಚಿಂತೆನ ಮಾಡಕ್ ಹೋಗ್ಬೇಡ.
ಹಂಗಲ್ಲ ಚೆಲುವಿ, ಈಗ ದೊಡ್ಡ ಕೇಗಿದೆ, ಇಲ್ಲಿ ಇಷ್ಟಾಗಿನ ಇದೆ
ಆ ನೀವ ನನ್ ನೋಡಿದ್ರೆ ದೊಡ್ಡಕ್ಕಾದ ಕಾಣ್ತೀನ್ರಿ.
ಮತ್ತೆ ನೋಡಿ.
ಅವ್ರಿಗೆ ಸಮೇತ ಗೊತ್ತಾಗೈತಿ ನಾ ದೊಡ್ಡಕ್ಕಾಗಿಲ್ಲ ಅಂತ. ನಿನಗ ಗೊತ್ತಾಗಿಲ್ಲ ಅಯ್ಯಪ್ಪ, ಸಣ್ಣಕ್ಕೆ ಅದೀನು.
ಹಂಗಾರ ಆಗಲ್ ಬಿಡು ಶಶಿ, ನೀ ದೊಡ್ಡ ಕಾಲ ಮೇಲೆ ಮದುವೆ ಮಾಡ್ಕೊತೀನಿ. ಅಲ್ಲಿ ತನಕ ಖುಷಿ ಸಮಾಧಾನ ಗಾನನ ಹೋಗಿ.
ಸರಿ, ನಿನಗ ಹುರುಪ್ ಎಬ್ಬರ್ಸ್ಬೇಕಾಗತ್ತ ನಾನು.